ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜೀವನದ ಸಂಧ್ಯಾಕಾಲದಲ್ಲಿರುವ ಅದೆಷ್ಟೋ ಹಿರಿಯ ಜೀವಗಳು ನಮ್ಮ ಭವಿಷ್ಯದ ಬದುಕು ರೂಪಿಸಲು ತಮ್ಮ ಜೀವನ ಸವೆಸಿರುತ್ತಾರೆ. ಅಂತವರನ್ನ ಮಕ್ಕಳು ಕಾಳಜಿಯಿಂದ ನೋಡಿಕೊಳ್ಳಬೇಕು ಎಂದು ಹುನಗುಂದ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಹೇಳಿದರು.
ಇಲ್ಲ ಮನೆಯಾಗ ಏನಾಗಿದೆ ಇವತ್ತು? ಕಲೆ ಬಗ್ಗೆ ಗೌರವ ಇಲ್ಲ, ಸಂಸ್ಕೃತಿ ಇಲ್ಲ, ಸಾಹಿತಿಗಳು ಇಲ್ಲ. ಇವತ್ತು ಆ ಚಿಂತನೆಯನ್ನ ಮಾಡುವಂತ ಇವತ್ತು ಪರಿಸರವೇ ಇವತ್ತು ನಮಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಮಕ್ಕಳು ಅದ್ರ ಬಗ್ಗೆ ಚಿಂತನೆಯೇ ಇಲ್ಲ. ಇವತ್ತು ಏನಿದ್ರು ಟಿವಿ ಮಾಧ್ಯಮ, ಒಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರಂದ್ರ ಮಗು ಅಳಾಕತ್ತಂದ್ರೆ ತಾಯಂದ್ರೆ ಫಸ್ಟ್ ಕೊಡೋದು ಅವ್ರ ಮೊಬೈಲ್. ಹೌದಲ್ರಿ ತಾಯಂದ್ರೆ? ಮಗು ಅಳಾಕತ್ತಂದ್ರೆ ಮೊದಲು ಮೊಬೈಲ್ ಕೊಟ್ಬಿಡ್ತಾರ ಅವ್ರ ಕೈ ಗಪ್ಪಾಗದಕ್ಕೆ. ಹಿಂದೆ ನಮ್ಮ ಕಾಲ ಅದು ಇದ್ದಿದ್ದಿಲ್ಲ, ಟಿವಿ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ ನಮ್ಮ ಕೈಯಾಗ. ಆ ಒಂದು ಕಾಲದಲ್ಲಿ ಇವತ್ತು ಇವರೆಲ್ಲ ಬೆಳೆದಾರ ಅಂತೇಳಿ ಈ ದೇಶ ಇಲ್ಲಿವರೆಗೆ ಈ ಸಂಸ್ಕಾರವನ್ನು ಉಳಿಸ್ಕೊಂಡು ಬಂದಿದೆ ಅನ್ನೋದನ್ನು ಕೂಡ ನಾವು ತಾವೆಲ್ಲ ತಾಯಂದ್ರು ಮರಿಬಾರ್ದು. ನಮ್ಮ ಮುಂದಿನ ಪೀಳಿಗೆ ಈ ಚಿಂತನೆ, ಸಂಸ್ಕಾರ ಅನ್ನೋದೇನು, ಕಲೆ ಅಂದ್ರೆ ಏನು, ಸಾಹಿತ್ಯ ಅಂದ್ರೆ ಏನು ಅನ್ನೋದನ್ನ ಇವತ್ತು ನಾವೆಲ್ಲ ಅವರಿಗೆ ಕಲಿಸುವಂತ ನಿಟ್ಟಿನಲ್ಲಿ ಈ ಒಂದು ವಿದ್ಯಾಸಂಸ್ಥೆ ಮುಂದೆ ಒರಿಬೇಕು. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾಮರಾಜ್ ಬಿರಾದರ್ ಅವರು, ನಮ್ಮ ಅಂಬರೀಶ್ ಗುಳಿ ಅವರು, ಇಲ್ಲ ನೀವು ಬರಲೇಬೇಕಂತ ನಾನು ಸ್ವಲ್ಪ ತಡ ಆಯ್ತು, ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು, ಅದಕ್ಕೆ ಸ್ವಲ್ಪ ತಡ ಆದ್ರೂ ಕೂಡ ಪೂಜ್ಯರು ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರು ಮತ್ತು ಕುಂಟೋಜಿ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೆದಿದ್ದು ಬಹಳ ಸಂತೋಷವನ್ನು ತಂದಿದೆ. ಮತ್ತು ನಾನು ಕೂಡ
ಪಟ್ಟಣದ ಶಾಂತೇಶ್ವರ ಶಿಕ್ಷಣ ಸಂಸ್ಥೆಯ ಶಾರದಾ ವಿದ್ಯಾ ಮಂದಿರದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಭೋಜರಾಜ್ ಬಿರಾದರ್ ಅವರ ಸ್ಮರಣಾರ್ಥ ಬುಧವಾರ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಮಕ್ಕಳಿಗೆ ನಾವು ಮೊಬೈಲ್ ಕೊಟ್ಟು ಹಾಳು ಮಾಡುತ್ತಿದ್ದೇವೆ. ಮಕ್ಕಳಿಗೆ ಸಂಸ್ಕಾರ ಹೇಳಿಕೊಡುವ ಕಾರ್ಯ ಆಗಬೇಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಜವಾಬ್ದಾರಿ ನೀಡಿದ್ದು, ಅದರಡಿ ಒದಗಿಸಬೇಕಾದ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
ಇವತ್ತು ಕರ್ನಾಟಕ ಸರ್ಕಾರ, ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿಲ್ಲ. ಏನು ಒಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೂಡ ಇವತ್ತು ನನಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಬಹುತೇಕ ಅದರಲ್ಲಿ ಅನೇಕ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಒಳಪಂಗಡಗಳಿರುವಂತಹ ಒಳಪಂಗಡಗಳಿಗೆ ಅನೇಕ ಯೋಜನೆಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪ್ರಯತ್ನವನ್ನ ನಾವಿವತ್ತು ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಯೋಜನೆಗಳನ್ನ ಬಸವ ಬೆಳಕು, ಜೀವಜಲ, ಎಲ್ಲ ಅಣ್ಣ ಬಸವಣ್ಣನವರ ಒಂದು ಪಾರಂಪರೆಯಲ್ಲೇ ಇವತ್ತು ಆ ಯೋಜನೆಗಳು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಖಂಡಿತವಾಗಿ ಈ ರಾಜ್ಯದಲ್ಲಿ ಹೊಸ ಚಿಂತನೆಯನ್ನ ಮಾಡಿ ಅದನ್ನ ಮಾಡುವಂತ ಕೆಲಸ ನಾನು ಬರೋ ದಿನಗಳಲ್ಲಿ ಮಾಡ್ತೀನಿ ಅನ್ನೋ ಒಂದು ಭರವಸೆಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ, ಇವತ್ತೇನು ದಿವಂಗತ ಶ್ರೀ ಭೋಜರಾಜ್.
ಕೂಡಲ ಸಂಗಮ ಪಂಚಮಸಾಲಿ ಗುರುಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ಮಕ್ಕಳನ್ನ ಬಂಡವಾಳದ ಮಕ್ಕಳನ್ನಾಗಿ ಮಾಡದೆ ದೇಶಕ್ಕೆ ಉತ್ತಮ ಪ್ರಜೆಯನ್ನಾಗಿ ರೂಪಿಸಬೇಕು. ಭಾರತದ ಭವಿಷ್ಯವನ್ನ ಉಜ್ವಲಗೊಳಿಸುವ ಮಕ್ಕಳನ್ನ ರೂಪಿಸುವ ಕಾರ್ಯ ಪಾಲಕರು ಮಾಡಬೇಕು. ನಾಡಿಗೆ ಮಾರಕ ಆಗದಂತೆ ನೋಡಿಕೊಳ್ಳಬೇಕು ಎಂದರು.
ಎಷ್ಟು ಮಟ್ಟಿಗೆ ದ್ವೇಷ ಬೆಳೀತದಪ್ಪ? ಒಂದು ಕಾಲ ಇತ್ತು, ಏನೋ ಕುಟುಂಬಗಳಲ್ಲಿ ಭಿನ್ನಾಭಿಪ್ರಾಯ ಬಂದಾಗ ನಾಲ್ಕು ಮಂದಿ ಹಿರಿಯರು ಕುತ್ಕೊಂಡು ಬಗೆಹರಿಸಿ. ಇತ್ತೀಚೆಗೆ ಏನಾಗಿದೆಪ್ಪ ಅಂದರೆ, ಭಿನ್ನಾಭಿಪ್ರಾಯ ಬಂದ್ರಪ್ಪ ಅದನ್ನು ದ್ವೇಷದ ಮೂಲಕವಾಗಿ, ಅದನ್ನು ಹತ್ಯೆಯ ಮೂಲಕವಾಗಿ, ಅದನ್ನು ಸುಡುವುದರ ಮೂಲಕವಾಗಿ ತೋರಿಸುವಂಥ ಘಟನೆ ಅದು ಎಂದೂ ಸಹ ಆಗಬಾರದು ಅಂತ. ಆ ಕಾರಣಕ್ಕೋಸ್ಕರ ಇದಕ್ಕೇನು ಕಾರಣಪ್ಪ ಅಂದರೆ, ನಮ್ಮ ಮಕ್ಕಳನ್ನ ಬಂಡವಾಳದ ಮಕ್ಕಳನ್ನಾಗಿ ಬಳಸಕತ್ತೆ ಹೊರತು ಭವಿಷ್ಯದ ಮಕ್ಕಳಾಗಿ ಬಳಸ್ತಾ ಇಲ್ಲ. ಮಕ್ಕಳನ್ನ ನಡೆದೇವಪ್ಪ ಅಂತಂದರೆ ಅವನು ತುಂಬ ಚೆನ್ನಾಗಿ ಓದಬೇಕು, ಅವನು ದುಡಿ ಮಾಡ್ಬೇಕು, ಕೈ ತುಂಬ ಸಂಬಳ ತಗೋಬೇಕು, ಮನೆ ಮೇಲೆ ಮನೆ ಕಟ್ಟಬೇಕು ಅಂತ ಇಷ್ಟನ್ನೇ ಗಮನಿಸ್ಕೊತೀವಿ. ನನ್ನ ಮಗ ಸಮಾಜಕ್ಕೆ ಪ್ರತಿಭಾನ್ವಿತ ವಿದ್ಯಾರ್ಥಿ ಆಗಬೇಕು, ದೇಶಕ್ಕೆ ಉತ್ತಮ ಪ್ರಜೆ ಆಗಬೇಕು ಅಂತ ಯಾರು ಬಯಸ್ತಾನೆ. ನಾನು 10 ಲಕ್ಷ ಕೊಟ್ಟು ಮಗಳನ್ನ ಡೊನೇಷನ್ ಹಾಕ್ಯಾನಪ್ಪ ಅಂದರೆ, ಅವನು ಓದಿ ನೌಕರಿ ಮಾಡ್ಕೊಂಡು 10ಕ್ಕೆ 4 ಪಟ್ಟು ದುಡಿದು ತಿಂಗಳ ಪಗಾರ ಕೊಡಂಗೆ ಆಗ್ಬೇಕು ಅಂತೇಳಿ ಮಕ್ಕಳ ಮೇಲೆ ಬಂಡವಾಳವನ್ನು ಹೇರಿ ಬಂಡವಾಳದ ಮಕ್ಕಳಾಗಿ ಬೆಳೆಸೋ ಪ್ರಯತ್ನ ಮಾಡಕತ್ತೀವಿ ಹೊರತು ಭಾರತದ ಭವಿಷ್ಯ ರೂಪಿಸುವಂಥ ಮಕ್ಕಳಾಗಿ ನಾವು ಪರಿವರ್ತನೆ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ಎಲ್ಲೇ ಒಂದ್ ಕಡೆ ನಮ್ಮ ಮಕ್ಕಳು ಅಪ್ಪ ಅಮ್ಮ ಅವರೇನು ಕಷ್ಟಪಟ್ಟು ಓದ್ತಾರೆ ಬಿಡಪ್ಪ, ಓದಿಸಿರ್ಬೋದು, ಅವ್ರ ಡ್ಯೂಟಿ ಅವ್ರು ಮಾಡಿರಂತ ಅವರಲ್ಲಿ ಆ ಸಂಸ್ಕಾರದ ಕೊರತೆ ಕಾಣ್ತದೆ. ಆಗ ಬೇಡ. ನಮ್ಮ ಮಕ್ಕಳು 100ಕ್ಕೆ 100ರಷ್ಟು ಮಾರ್ಕ್ಸ್ ತೆಗೆದುಕೊಂಡಾಗದೇ ಇದ್ರೂ ಪರವಾಗಿಲ್ಲ, ಅವ್ನು ಡಾಕ್ಟ್ರು, ಇಂಜಿನಿಯರು, IAS ಆಗದೇ ಇದ್ರೂ ಪರವಾಗಿಲ್ಲ, ಆದರೆ ಈ ನಾಡಿಗೆ ದೇಶಕ್ಕೆ ಮಾರಕ ಆಗದೆ ಇರ್ತಕ್ಕಂಥ ಮಕ್ಕಳಾದರೆ ಅದಕ್ಕೆ ದೊಡ್ಡ ಪುಣ್ಯ ಮತ್ತೊಂದಿಲ್ಲ ಎನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಲ್ಲಿ ಮಕ್ಕಳನ್ನ ಮಾರ್ಕ್ಸ್ ಕಡೆ ಅಷ್ಟೇ.
ಮುಖಂಡರಾದ YH Vijaykar, ನಿವೃತ್ತ ಶಿಕ್ಷಕ ಬಾಪುಗೌಡ ಪಾಟೀಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಪ್ರತಿಭಾವಂತರಿಗೆ ಪುರಸ್ಕರಿಸಲಾಯಿತು. ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಸಾನ್ನಿಧ್ಯವನ್ನ ವಹಿಸಿದ್ದರು. ಸಂಸ್ಥೆಯ ಅಧ್ಯಕ್ಷ ಅಶೋಕ್ ಬಿರಾದರ್, ಗಣ್ಯ ವ್ಯಾಪಾರಿ ಬಸವರಾಜ್ ಮೋಟಗಿ, ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಓಸ್ವಾಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತರ್ನಾಳ್, ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಅಮರೇಶ್ ಗೂಳಿ, ಮುಖಂಡ ಕಾಮರಾಜ್ ಬಿರಾದಾರ್, ಬಾಬುರಾವ್ ಮೇತ್ರಿ, ಶಿವಕುಮಾರ್ ಬಿರಾದಾರ್, ಶಾಂತು ಬಿರಾದಾರ್, ಸುರೇಶ್ ಬಿರಾದಾರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.